ಸ್ಟಾರ್ಟ್. ದಿನಾಂಕ.
ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮಾರ್ಚ್ ಇದೇ ತಿಂಗಳಲ್ಲಿ ನಮ್ಮ ಪೆರೇಸಂದ್ರ ಗ್ರಾಮದಲ್ಲಿ ಶ್ರೀ ಧರ್ಮರಾಯ ಸರ್ವಧರ್ಮ ಧರ್ಮರಾಯ ಕರಗ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಈ ಒಂದು ಈ ಹಬ್ಬ ನಮಗೆ ಪೆರೇಸಂದ್ರದಲ್ಲಿ ಪ್ರತಿ ವರ್ಷದಂತೆ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಈ ಕಾರ್ಯಕ್ರಮ ಎಲ್ಲ ಮನೆಗಳಲ್ಲೂ ಹಬ್ಬದ ವಾತಾವರಣ ತುಂಬಿ ಎಲ್ಲ ಒಂದು ಎಲ್ಲ ಕಡೆಯಿಂದ ಅವರವರ ಮನೆಗಳಲ್ಲಿ ಎಲ್ಲ ಒಂದು ಜನಗಳೆಲ್ಲ ಬಂದು ಈ ಹಬ್ಬನ ತುಂಬ ವಿಜೃಂಭಣೆಯನ್ನು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ನಾವು ತುಂಬ ಮೂರು ದಿವಸ ಕಾರ್ಯಕ್ರಮ. ಹದಿನೇಳನೇ ತಾರೀಕು ಹಸಿ ಹಸಿ ಕರಗ, ಹದಿನೆಂಟನೇ ತಾರೀಕು ಹೂವಿನ ಕರಗ, ಹತ್ತೊಂಬತ್ತನೇ ತಾರೀಕು ಒನಕೆ ಕರಗ. ಹಸಿ ಕರಗದ ದಿವಸ ಹದಿನೇಳನೇ ತಾರೀಕು ನಾವು ಒಂದು ಸಾಯಂಕಾಲ ಸಹ ಆರು ಗಂಟೆಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗಿದೆ. ತುಂಬ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ಅದು ಒಂದು ಹಾಸ್ಯ ಕಾರ್ಯಕ್ರಮ. ನಮ್ಮ ಇದೇ ಊರಿನ ಹಿರಿಯರು, ನಿವೃತ್ತ ಶಿಕ್ಷಕರು ಕಾಟೇಪಲ್ಲಿ ವೆಂಕಟೇಶ್ ಅವರು ಒಂದು ಹಾಸ್ಯ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳೋದು ಒಪ್ಪಿರುತ್ತಾರೆ. ಆದ್ದರಿಂದ ದಯವಿಟ್ಟು ಪೆರೇಸಂದ್ರದ ನಾಗರಿಕರು, ಸಮಸ್ತ ಊರಿನ ಜ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಕೋರ್ತಾ ಇದ್ದೀವಿ. ಮತ್ತು ಈಗ ಈ ಕಾರ್ಯಕ್ರಮ ಇದರ ಜೊತೆಯಲ್ಲೇ ನಮ್ಮ ಒಂದು ಒಬ್ಬ ಪೌರಾಣಿಕ ಒಂದು ಕಾರ್ಯಕ್ರಮವನ್ನು ಒಂದು ಎರಡು ಗಂಟೆ ಇಲ್ಲಿ ಮಹೇಶ್ ತಬಲಾ ಮಹೇಶ್ ಅವರು, ಆಮೇಲೆ ವಿದ್ವಾನ್ ಇವರು ತಮಿಳುನಾಡು ವಿದ್ವಾನ್ ಶಿಲ್ಪಿಯವರು ಒಂದು ನಡೆಸ್ಕೊಡ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ಹಸಿ ಕರಗದ ದಿವಸ. ಇದನ್ನು ಈ ಕ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಜ ಒಂದು ಪೆರೇಸಂದ್ರ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಉಪಯೋಗಿಸ್ಕೋಬೇಕು ಅಂದ್ಬಿಟ್ಟು ಇದನ್ನು ಸವಿಬೇಕು ಈ ಒಂದು ಕಾರ್ಯಕ್ರಮವನ್ನು ನಾವು ಕೋರ್ತಾ ಇದ್ದೀವಿ. ಮತ್ತು ಅದರ ಮರುದಿನ ಹದಿನೆಂಟನೇ ತಾರೀಕು ಮಾಮೂಲಿಯಂತೆ ಹೂವಿನ ಕರಗ ಹೂವಿನ ಕರಗ ಪೆರೇಸಂದ್ರ ಗ್ರಾಮದಲ್ಲಿ ಪ್ರತಿ ವರ್ಷವೂ ಚೆನ್ನಾಗಿ ನಡೆಯುತ್ತೆ. ಅದರಂತೆ ಈ ವರ್ಷವೂ ತುಂಬಿ ಒಂದು ಎಲ್ಲ ಬಣ್ಣಗಳಿಂದ ಪೆರೇಸಂದ್ರ ಕಂಗೊಳಿಸ್ತಾ ಇದ್ದು ತುಂಬ ರಮಣೀಯವಾಗಿ ಕಾಣಿಸ್ತಾ ಇದೆ. ಅದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ, ಆಮೇಲೆ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಇದೇ ಪೆರೇಸ ಸಫಲಮ್ಮ ದೇವಸ್ಥಾನ ಮುಂದೆ ಮತ್ತೆ ಒಂದು ಪೆರೇಸ ಕ್ರಾಸ್ನಲ್ಲಿ ಕೂಡ ಒಂದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಎಲ್ಲ ಕಡೆ ಇದರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಚ ಭಜನೆ ಒಂದು ಚಕ ಪಂಡ್ರ ಭಜನೆಯನ್ನು ಏರ್ಪಡಿಸಲಾಗಿದೆ. ಆಮೇಲೆ ಒಂದು ಲಕ್ಷ್ಮೀಪತಿ ಅವರ ಮನೆಯ ಪಕ್ಕದಲ್ಲಿ ಅಲ್ಲಿ ಒಂದು ಸಾಸುಲ್ಸಿ ನಮ್ಮ ಅಂದ್ಬಿಟ್ಟು ಒಂದು ಕತೆ ತುಂಬ ಅದ್ಧೂರಿಯಾಗಿದೆ. ಅವರು ಶೆಟ್ಗೆರೆ ಮೂರ್ತಿಯವರು ನಡೆಸ್ಕೊಡ್ತಾರೆ. ಅದನ್ನು ಮಾತ್ರ ನೀವು ಯಾವುದೇ ಕಾರಣಕ್ಕೂ ತಪ್ಪು ತಪ್ಪದೇ ನೋಡಿ, ಯಾಕಂದರೆ ಅದು ತುಂಬ ಚೆನ್ನಾಗಿದೆ. ಒಳ್ಳೆಯ ಅವರು ಒಳ್ಳೆಯ ಕಲಾಕಾರ ಅವರು. ಆ ಒಂದು ಪ್ರೋಗ್ರಾಮ್ ಇಂಥ ಎಲ್ಲ ಕಾರ್ಯಕ್ರಮಗಳು ನಾವು ಪೆರೇಸಂದ್ರ ಗ್ರಾಮ ಒಂದು ಕರಗದ ಪ್ರಯುಕ್ತ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಎಲ್ಲ ಪೆರೇಸಂದ್ರ ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು ಇದನ್ನು ಉಪಯೋಗಿಸ್ಕೊಂಡು ಸವಿಬೇಕು ಅಂದ್ಬಿಟ್ಟು ಈ ಕೋರ್ತಾ ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು, ಸ್ನೇಹಿತರು, ಪೆರೇಸಂದ್ರ ಗ್ರಾಮಸ್ಥರು ಎಲ್ಲ ಸ್ನೇಹಿತರು ಬಂದು ಇದನ್ನು ತಮ್ಮ ಒಂದು ಕೈಲಾದ ಮಟ್ಟಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ನಾವು ಎಲ್ಲ ಗ್ರಾಮಸ್ಥರ ಪರವಾಗಿ ನಾವು ಕೋರ್ತಾ ಇದ್ದೀವಿ. ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರು, ಆಮೇಲೆ ಎಲ್ಲ ಒಂದು ಹಿರಿಯರು, ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಸ್ಕಂದಗಿರಿ ತಮ್ಮ ಉಮಾಮಹೇಶ್ವರಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವರ ಪ್ರವಚನ ಇರುತ್ತೆ. ಆಮೇಲೆ ಇದರ ಆದ ತಕ್ಷಣ ಒಂದು ರ ಸಂಗೀತ ರಸಮಂಜರಿ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳನ್ನು ತಾವು ಸವಿಬೇಕು ಅಂದ್ಬಿಟ್ಟು ನಾನು ತಮ್ಮನ್ನೆಲ್ಲ ಕೋರ್ತಾ ಇದ್ದೀನಿ.